ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನೊಂದು ರೀಸೆಂಟ್ ಆಗಿ KPTCL ಅಲ್ಲಿ 2975 ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿನ ಕರೆದಿದ್ರು. ಓಕೆ, ಈ ಒಂದು ಜಾಬ್ಗೆ ತುಂಬಾನೇ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ನೋಡಬಹುದು, ಆಲ್ರೆಡಿ ಅಪ್ಲಿಕೇಶನ್ ಹಾಕೋದು ಕೂಡ ಕ್ಲೋಸ್ ಆಗಿದೆ. ಮತ್ತೆ ಚಲನ್ ಕಟ್ಟೋದು ಕೂಡ, ಪೋಸ್ಟ್ ಆಫೀಸ್ ಏನೊಂದು ಚಲನ್ ಕಟ್ಟಬೇಕು, ಅದು ಕೂಡ ಇವಾಗ ಆಲ್ರೆಡಿ ಕ್ಲೋಸ್ ಕೂಡ ಆಗಿದೆ ಸ್ನೇಹಿತರೆ. ಓಕೆ, ತುಂಬಾ ಜನಕ್ಕೆ ಏನು ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಮತ್ತೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ, ಫಿಸಿಕಲ್ ಏನ ಲೇಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ತುಂಬಾ ಜನ ಒಂದು ಡೌಟ್ ಕೂಡ ಇತ್ತು. ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ಮತ್ತೆ ವಾಟ್ಸ್ಆಪ್ ಅಲ್ಲಿ ಕೂಡ ಮೆಸೇಜ್ ಕೂಡ ಮಾಡ್ತಾ ಇದ್ರಿ ಸ್ನೇಹಿತರೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕ್ಲಾರಿಟಿನ ಕ್ಲಿಯರ್ ಆಗಿ ಅಪ್ಡೇಟ್ ನ ಕೊಡ್ತಾ ಹೋಗ್ತೀನಿ. ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದ್ರೆ ಮುಂದೆ ಬರುವಂತ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಹೊಸದಾಗಿ ಅಪ್ಡೇಟ್ ಬಂದ್ರು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಬಂದ್ಬಿಟ್ಟು ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದೀನಿ. ಪ್ರತಿಯೊಬ್ಬರು ವಾಟ್ಸ್ಆಪ್ ಗ್ರೂಪ್ ಜಾಯಿನ್ ಆಗಿ, ಅಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ನ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಏನೊಂದು ರೀಸೆಂಟ್ ಆಗಿ KPTCL ಅಲ್ಲಿ 2975 ಭರ್ಜರಿ ಆಗಿರುವಂತಹ ಏನೊಂದು ವೇಕೆನ್ಸಿ ನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ನೆಕ್ಸ್ಟ್ ನೋಡೋದಾದ್ರೆ, ಓಕೆ, ನೋಡ್ಬೋದು ಏನಿವಾಗ ಅಪ್ಲಿಕೇಶನ್ ಕೂಡ ಕ್ಲೋಸ್ ಆಗಿದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು 8ರಿಂದ 10 ದಿನಗಳಲ್ಲಿ ನಿಮ್ಮ ಒಂದು ಮೆರಿಟ್ ನ ರೆಡಿ ಮಾಡ್ಕೋತಾರೆ ಸ್ನೇಹಿತರೆ. ಅಂದ್ರೆ ಯಾರ್ಯಾರ್ದೆಲ್ಲ ಒಂದು SSLC percentage cut off ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಅದ್ರ ಮೇಲೆ ಒಂದು ಡಿಪೆಂಡ್ ಇರುತ್ತೆ ಸ್ನೇಹಿತರೆ. ಅಂದ್ರೆ ನಿಮ್ಮ ಒಂದು 10ನೇ ತರಗತಿ ನೇರ ನೇಮಕಾತಿ ಏನಿದೆ, ಇದು ನಿಮ್ಮ ಒಂದು 10th percentage ನ ಕನ್ಸಿಡರ್ ಮಾಡ್ಕೊಂಡು ಒಂದು ಸಪರೇಟ್ ಆಗಿರುವಂತ ಫಿಸಿಕಲ್ ಮೆರಿಟ್ ಲಿಸ್ಟ್ ನ ಅನೌನ್ಸ್ಮೆಂಟ್ ನ ಮಾಡ್ತಾರೆ. ಅದು ಕೂಡ ಇವಾಗ ರೆಡಿ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಓಕೆ, ಅದ್ರ ಬಗ್ಗೆ ಕೂಡ ನೆಕ್ಸ್ಟ್ ಅಪ್ಡೇಟ್ ನ ಕೊಡ್ತಾ ಹೋಗ್ತೀನಿ. ಓಕೆ, ನಾವು ಫಿಸಿಕಲ್ ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಜನಕ್ಕೆ ಒಂದು ಡೌಟ್ ಇದೆ. ಓಕೆ, ನೋಡಬಹುದು, ಫಿಸಿಕಲ್ ಬಂದ್ಬಿಟ್ಟು ಜನವರಿ ಲಾಸ್ಟ್ ವೀಕ್ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಫಿಸಿಕಲ್ ಅಲ್ಲಿ ಏನೇನ್ ಇರುತ್ತೆ ಅಂತ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತೆ ಹಿಂದಿನ ವಿಡಿಯೋದಲ್ಲಿ ಮತ್ತೆ ಫಿಸಿಕಲ್ ಅಲ್ಲಿ ಲೈಟ್ ಕಂಬದಲ್ಲಿ ತುಂಬಾ ಜನ ಫೇಲ್ ಆಗ್ತಾರೆ. ಓಕೆ, ಲೈಟ್ ಕಂಬದಲ್ಲಿ ಯಾವ ರೀತಿ ಪಾಸ್ ಆಗ್ಬೇಕು, ಸಿಂಪಲ್ ಆಗಿರುವಂತ ಒಂದು ಎರಡು ಮೂರು ಟ್ರಿಕ್ ನ ಹೇಳ್ಕೊಟ್ಟಿದ್ದೀನಿ. ಆ ಒಂದು ಟ್ರಿಕ್ ನ ನೀವು ಫಾಲೋ ಮಾಡಿದ್ರೆ ಜಸ್ಟ್ ಒಂದು 4-5 ದಿನದಲ್ಲಿ ಈಸಿಯಾಗಿ ಒಂದು 10-15 ಸೆಕೆಂಡ್ ಅಲ್ಲಿ ನೀವು ಕಂಬ ಕೂಡ ಹತ್ಬೋದು ಸ್ನೇಹಿತರೆ. ಓಕೆ, ಆ ರೀತಿ ಒಂದು ಟಿಪ್ಸ್ ನ ಕೊಟ್ಟಿದ್ದೀನಿ. ಆ ವಿಡಿಯೋ ಇನ್ನೂ ಯಾರೆಲ್ಲ ನೋಡಿಲ್ಲ, ಸೊ ಕಂಬ ಹತ್ತೋದ್ರಲ್ಲಿ ಯಾರಿಗೆಲ್ಲ ಕಷ್ಟ ಆಗ್ತದೆ, ಸೊ ಅಂತವ್ರು ಪ್ರತಿಯೊಬ್ರು ಕೂಡ ಆ ವಿಡಿಯೋನ ನೋಡ್ಲೇಬೇಕು ಸ್ನೇಹಿತರೆ. ಓಕೆ, ಅದನ್ನು ಕೂಡ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ ಅಥವಾ ನನ್ನ ಪ್ರೊಫೈಲ್ ಅಲ್ಲಿ ಕೂಡ ಇದೆ, ಅದನ್ನ ಚೆಕ್ಔಟ್ ಮಾಡಿ. ಮತ್ತೆ ತುಂಬಾ ಜನದ್ದು ಅಪ್ಲಿಕೇಶನ್ ಅಲ್ಲಿ ಫೋಟೋ ಸಿಗ್ನೇಚರ್ ಮಿಸ್ ಮ್ಯಾಚ್ ಆಗಿದೆ. ಸೊ ಅದರಿಂದ ಏನ್ ಮಾಡ್ಬೇಕು ಬ್ರದರ್ ಅಂತ ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಓಕೆ, ನೋಡ್ಬೋದು, ಯಾವುದೇ ರೀತಿಯಾಗಿರುವಂತ ಪ್ರಾಬ್ಲಮ್ ಕೂಡ ಆಗಲ್ಲ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ತುಂಬಾ ಜನದ್ದು ಆ ರೀತಿ ಆಗಿದೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ 2ರಿಂದ 3 ಸಾವಿರಕ್ಕಿಂತ ಪ್ಲಸ್ ವಿದ್ಯಾರ್ಥಿಗಳದ್ದು ಆ ರೀತಿ ಒಂದು ಮಿಸ್ ಮ್ಯಾಚ್ ಆಗಿದೆ. ಅಂದ್ರೆ ಫೋಟೋ ಸಿಗ್ನೇಚರ್ ಬೇರೆ ಬಂದಿದೆ. ಸೊ ನಾನು ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೀನಿ, ಮೇಲ್ ಕೂಡ ಮಾಡಿದೀನಿ. ಯಾವುದೇ ರೀತಿಯಾಗಿರುವಂತ ಪ್ರಾಬ್ಲಮ್ ಕೂಡ ಆಗಲ್ಲ ಅಂತ ಅವರು ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಇ ಸೈನ್ ಆಗಿಲ್ಲ brother, this candidate not e sign ಅಂತ ಅಲ್ಲಿ ಸೆಕೆಂಡ್ ಪೇಜ್ ಅಲ್ಲಿ ಮೆನ್ಷನ್ ಆಗಿದೆ. ಸೊ ಫೈನಲ್ ಪ್ರಿಂಟ್ ಅಲ್ಲಿ. ಓಕೆ, ಅದ್ರ ಬಗ್ಗೆನೂ ಕೂಡ ತುಂಬಾ ಜನ ಒಂದು ಡೌಟ್ ನ ಕೇಳ್ತಾ ಇದ್ರಿ. ಸೊ ಅದರಿಂದನೂ ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ಸೊ ತುಂಬಾ ಜನದ ಈ ಸೈನ್ ಏನಾಗಿಲ್ಲ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಓಕೆ, ಮುಂದೆ ಏನೇ ಒಂದು ಅಪ್ಡೇಟ್ ಬಂದ್ರು ಕೂಡ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಪ್ರತಿದಿನ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಮತ್ತೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನನ್ನ ಒಂದು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಅಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಇದೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸ್ಆಪ್ ಗೆ ಡೈರೆಕ್ಟ್ ಆಗಿ ಒಂದು ಜನರೇಟ್ ಆಗುತ್ತೆ. ಓಕೆ, ವಾಟ್ಸ್ಆಪ್ ಅಲ್ಲಿ ಜಾಯ್ನ್ ಆಗಿ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕೂಡ ವಾಟ್ಸ್ಆಪ್ ಅಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.